ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರಸುಂದರೀಂ. ಹಿರಿಯರಾದ ನಾಡಿನ ಪ್ರಧಾನಮಂತ್ರಿಯಾಗಿ, ರಾಜ್ಯವನ್ನು ಮುಖ್ಯಮಂತ್ರಿಯಾಗಿ ಮುನ್ನಡೆಸಿ ಜನಪರವಾದಂಥ ಸರ್ಕಾರವನ್ನು ಕೊಟ್ಟು ಜನರ ದನಿಯಾಗಿ ದಣಿಯಾದ ಸೇವೆಯನ್ನು ಮಾಡಿದಂಥ ನಮ್ಮ ನಾಡಿನ ಹಿರಿಯರು, ಶ್ರೀಮಠದ ಸದ್ಭಕ್ತರು, ಇಂದಿಗೂ ಯುವಕರಿಗೆ ಆದರ್ಶಪ್ರಾಯವಾಗುವ ಎಲ್ಲ ಗುಣಗಳನ್ನು ಹೊಂದಿರುವ ಪ್ರೀತಿಯ HD ದೇವೇಗೌಡರವರನ್ನು ನಾಡು ಗೌರವಪೂರ್ವಕವಾಗಿ ಅಭಿನಂದಿಸ್ತಕ್ಕಂಥ ಈ ಸುಂದರ ಪವಿತ್ರ ಕಾರ್ಯಕ್ರಮದಲ್ಲಿ ಕ್ಷೇತ್ರಾದಿ ದೇವತೆಗಳನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸಾನಮಿಸಿ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸುತ್ತೂರು ಸುಕ್ಷೇತ್ರದ ಪೂಜ್ಯ ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಶ್ರೀ ಸನ್ನಿಧಿಯಲ್ಲಿ, ಸ್ಫಟಿಕಪುರಿಯ ಶ್ರೀ ನಂಜಾವಧೂತ ಸ್ವಾಮೀಜಿಯವರಲ್ಲಿ, ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರಲ್ಲಿ, ಮಾದಾರ ಚೆನ್ನಯ್ಯ ಪೂಜ್ಯರಲ್ಲಿ, ನಿಶ್ಚಲಾನಂದ ಸ್ವಾಮಿಗಳ ಉಪಸ್ಥಿತಿಯಲ್ಲಿ, ಸೌಮ್ಯನಾಥ ಸ್ವಾಮಿಗಳು, ಶಂಭುನಾಥ ಸ್ವಾಮಿಗಳು ಮತ್ತು ಬಂದಂತೆ ಎಲ್ಲ ಯತಿಶ್ರೇಷ್ಠರೇ, ನಾಡಿನ ಮತ್ತೋರ್ವ ಶ್ರೇಷ್ಠ ರಾಜಕಾರಣಿಯಾಗಿ ದೇವೇಗೌಡರವರ ಸುಪುತ್ರನಾಗಿ ಎರಡು ಬಾರಿ ನಾಡನ್ನು ಮುನ್ನಡೆಸಿದಂಥ ಅವರು HD Kumaraswamy ಅವರಾದ್ರೂ ಕೂಡ ನಾಡಿನೆಲ್ಲೆಡೆ ಕುಮಾರಣ್ಣ ಎಂದೇ ಹೆಸರಾಗಿರ್ತಕ್ಕಂಥ ಪ್ರಸ್ತುತ ಬೃಹತ್ ಕೈಗಾರಿಕೆ ಮತ್ತು ಸ್ಟೀಲ್ ಮಂತ್ರಿಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ, ಸೇವೆಯನ್ನು ಮಾಡ್ತಾಯಿದ್ದಾರೆ. ಕುಮಾರಣ್ಣವರನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ಕಾರ್ಯಕ್ರಮವನ್ನು ಆಯೋಜಿಸಿದ ದೇವೇಗೌಡರು ಮತ್ತು ಅವರ ಸಹವರ್ತಿಗಳು, ಅರ್ಜುನನಿಗೆ ಕೃಷ್ಣನ ಮಾರ್ಗದರ್ಶನದಂತೆ ನಿಂತ ಎಚ್.ಎನ್. ಕೃಷ್ಣರವರು ಇಂದು ಅಭಿನಂದನೆಗೆ, ಜೀವಮಾನದ ಸಾಧನೆಗೆ, ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆಗೈದದ್ದಕ್ಕೆ ಇಂತಹ ಪುಣ್ಯಪುರುಷನ 93ನೇ ವರ್ಷದ ಜಯಂತ್ಯುತ್ಸವದ ಅಭಿನಂದನೆಯ ಪವಿತ್ರ ಕಾರ್ಯಕ್ರಮಕ್ಕೆ ಭಾಜನರಾದಂಥ, ಗೌರವಕ್ಕೆ ಭಾಜನರಾದಂಥ ಎಲ್ಲ ಸತ್ಪುರುಷರೇ, ಆಸ್ತಿಕ ಮಹಾಶಯರೇ, ಮಾಧ್ಯಮ ವೃಂದದವರೇ, ದೇವೇಗೌಡರವರಿಗೆ ಗೌರವವನ್ನು ಸಮರ್ಪಣೆ ಮಾಡಲಿಕ್ಕೆ ಅಂತ ಚೇರನ್ನ ಮುಂದೆ ತಂದಾಗ ಅಷ್ಟೊಂದು ಜನ ಇದ್ದರೆ ಒಂದು ಚೇರ್ ಸಾಕಾಗಲ್ವಲ್ಲ ಅಂತ ಕೇಳಿದರು. ಇಲ್ಲ, ಮೊದಲು ನಿಮಗೆ ಮಾಡ್ತಾ ಇದ್ದೇವೆ, ಆ ನಂತರದಲ್ಲಿ ಅವ್ರಿಗೆ ಅಂತ. ಅವರು ತುಂಬ ಸಂಕೋಚ ಪಟ್ಟುಕೊಂಡು ಹಿಂದೆ ಮುಂದೆ ನೋಡ್ತಿದ್ರು. ನಮ್ಮ ನಂಜಾವಧೂತ ಸ್ವಾಮಿಗಳು ಚೇರನ್ನ ತಂದಿಟ್ಟು ಕೂತ್ಕೊಳ್ಳಿ ಅಂತ ಬಲವಂತವಾಗಿ ಕೂಡಿಸಿ ಹೇಳಿದ್ವಿ. ಮೊದಲು ನಿಮಗೆ ಮಾಡಿದ ಮೇಲೆ ಆ ನಂತರ ಅವರೆಲ್ಲರೂ ಕೂಡ ಖಂಡಿತ ನಾವೆಲ್ಲ ಇದ್ದೇ ಮಾಡ್ತೇವೆ, ಯೋಚನೆ ಮಾಡಿಬಿಡಿ ಅಂತ ಹೇಳಿದಾಗ ಎಲ್ಲರೂ ಇರ್ತೀರಲ್ವಾ ಅಂತ ಭರವಸೆಯನ್ನು ತೆಗೆದುಕೊಂಡು ಅವರು ಕೊನೆಗೆ ವಿಧಿ ಇಲ್ಲದೇನೆ ಅರೆ ಮನಸ್ಸಿನಿಂದ ಗೌರವವನ್ನು ಸ್ವೀಕರಿಸಿದ್ದಾರೆ. ಅದು ಬಹು ದೊಡ್ಡ ಜೀವ. ಸಾಮಾನ್ಯವಾಗಿ ನನಗೆ ವೈಯಕ್ತಿಕವಾಗಿ ಇಬ್ಬರ ಹತ್ರ ಮಾತನಾಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಿರ್ತೇನೆ. ಒಂದು ನಮ್ಮ ದೊಡ್ಡ ಗುರುಗಳಿದ್ರಲ್ಲ, ವೇದಿಕೆಯಲ್ಲಿ ಯಾವಾಗಾದರೂ ನೀವು ಬಂದು ಮಾತನಾಡಿ ಅಂತ ಹೇಳಿದರೆ ತುಂಬ ಕಷ್ಟ ಆಗ್ತಿತ್ತು, ಮಾತನಾಡೋದು ಬಹಳ ಕಷ್ಟ. ಇನ್ನೊಂದು ಸಂದರ್ಭ ಸದಾಕಾಲದಲ್ಲೂ ಕೂಡ ಕಾಡ್ತಕ್ಕಂಥದ್ದು ದೇವೇಗೌಡರು ಅವ್ರ ಮುಂದೆ ಮಾತನಾಡ್ತಕ್ಕಂಥದ್ದು. ಯಾಕೆ ಅಂತ ಗೊತ್ತಿಲ್ಲ, ಆದರೆ it is a reality and it's a fact. ಗೌಡ್ರನ್ನ ನೋಡಿದರೆ ಒಂದು ದೊಡ್ಡ ಆನೆ ನೋಡಿದಾಗೆ, ದೇಹದಿಂದ ಅಲ್ಲ. ಯಾಕೆ ಅಂತಂದರೆ ಹಿಂದೆ ಒಂದು ಕಥೆ ಹೇಳ್ತಾರಲ್ಲ, ಕುರುಡರು ಆನೆಯನ್ನು ವರ್ಣನೆ ಮಾಡಿ ಅಂತ ಹೇಳಿದರೆ ಯಾವ ರೀತಿ ವರ್ಣನೆ ಮಾಡ್ಬೋದು? ಕಣ್ಣಿಲ್ದಲ್ಲಿರ್ತಕ್ಕಂಥವ್ರು ಯಾವ್ಯಾವ ಭಾಗವನ್ನು ಮುಟ್ತಾರೋ ಆಯಾ ಭಾಗ ಅವರಿಗೆ ತೋಚಿದಾಗೆ ವರ್ಣನೆಯನ್ನು ಮಾಡ್ತಾರೆ. ಇವತ್ತಿಗೆ ದೇವೇಗೌಡರವರನ್ನು ವರ್ಣಿಸ್ತಕ್ಕಂಥದ್ದು, ಬಣ್ಣಿಸ್ತಕ್ಕಂಥದ್ದು, ಅವ್ರ ಬಗ್ಗೆ ಮಾತನಾಡ್ತಕ್ಕಂತಹದ್ದು, ಅಂಧರು ಆನೆಯನ್ನು ಮುಟ್ಟಿ ಅವರು ನೋಡಿದ, ಸ್ಪರ್ಶಿಸಿದ ಭಾಗವನ್ನು ನೋಡಿ ಹೇಳಿದ ಹಾಗೆ. ಅದೊಂದು ದೊಡ್ಡ ಆಲದ ಮರ, ಅದೊಂದು ದೊಡ್ಡ ವಟವೃಕ್ಷ. ಮಾತನಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನನಗೂ ಕೂಡ ಇರೋದ್ರಿಂದ ಅವರ ಯಾವ ಬದುಕಿನ ಭಾಗ ನನಗೆ ತುಂಬ ಇಷ್ಟ ಅನ್ನೋದನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ರಾಜಕಾರಣಿಯಾಗಿ ಅವರು ಬೆಳೆದಿರ್ತಕ್ಕಂಥ ಎತ್ತರ ಬಹು ದೊಡ್ಡದಾಗಿರ್ತಕ್ಕಂಥದ್ದು. ಅದರ ಆಳ, ಅಗಲ, ಅರವು ಖಂಡಿತ ನಮ್ಮ ಊಹೆಯೂ ಕೂಡ ನಿಲುಕದೇ ಇರತಕ್ಕಂತಹದ್ದು. ಅಂತಹದೊಂದು ಬಹು ದೊಡ್ಡ ವ್ಯಕ್ತಿತ್ವ. ಕುವೆಂಪು ಇರ್ಬೋದು, ಬಸವಣ್ಣವರಿರ್ಬೋದು, ಅಥವಾ ಬುದ್ಧನಿರ್ಬೋದು, ಮಹಾವೀರರಿರ್ಬೋದು, ಯಾವುದೇ ಶ್ರೇಷ್ಠ ಜ್ಞಾನಿ ತಾನು ಬದುಕನ್ನು, ಪ್ರಾಪಂಚಿಕ ಬದುಕನ್ನು ಬಿಟ್ಟು ಆಧ್ಯಾತ್ಮಿಕತೆಯ ಬದುಕಿನ ಕಡೆಗೆ ಹೊರಟಾಗ ಅವರು ಕಂಡ ಸತ್ಯದ ದಾರಿಯಲ್ಲಿ ಜ್ಞಾನದ ಪರಂಪರೆಯಲ್ಲಿ ಹೋಗಬೇಕಾದ್ರೆ ಹಲವಾರು ವಿಚಾರಗಳನ್ನು ನೋಡಿ ಮಾತನಾಡ್ತಾರಲ್ಲ, ಅದೇ ಅವರು ಅಂತ ನಾವು ಭಾವಿಸ್ತಕ್ಕಂಥದ್ದು ಬಹಳ ದೊಡ್ಡ ತಪ್ಪಾಗ್ತದೆ. ಕುವೆಂಪುಗಿರ್ಬೋದು, ಬುದ್ಧನಿಗಿರ್ಬೋದು, ಇನ್ನೊಬ್ಬರಿಗಿರ್ಬೋದು, ನಾವು ಸೂಕ್ಷ್ಮವಾಗಿ ನೋಡಿದ್ದೆ ಆದರೆ ಅವರು ಇಂದಿಗೂ ನೆನಪಿರ್ತಕ್ಕಂಥದ್ದು, ಮುಂದೆಯೂ ಕೂಡ ನೆನಪಿನ ಇರ್ತಕ್ಕಂಥದ್ದು. ಅವರು ಆಡಿದ ಸಾಮಾಜಿಕ ಬದುಕಿಗೆ ಶಕ್ತಿ ಮತ್ತು ಬೆಲೆ ಬಂದಿರತಕ್ಕಂಥದ್ದು ಅವರ ಆಂತರ್ಯದಲ್ಲಿ ಆಗಿದ್ದಂಥ ಭಕ್ತಿ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಳನೋಟ ಮತ್ತು ಅವರು ಕಂಡಂಥ ಎತ್ತರದ ಶಕ್ತಿ. ಗೌಡ್ರನ್ನ ನಾನು ನೋಡಿದಾಗ ನನಗೆ ತುಂಬ ಇಷ್ಟ ಆಗ್ತಕ್ಕಂಥದ್ದು ಅವರು ಪ್ರಧಾನಮಂತ್ರಿಯಾಗಿ ತುಂಬ ಹೆಮ್ಮೆ, ಅದರೊಳಗೆ ಎರಡು ಮಾತೇನಿಲ್ಲ. ಮುಖ್ಯಮಂತ್ರಿಯಾಗಿಯೂ ಕೂಡ ತುಂಬ ಸಂತೋಷವೇ. ಆದರೆ ಇವತ್ತಿನ ಯುವಕರಿಗೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಆದರಿಸಿದಾಗ, ಗೌರವಿಸಿದಾಗ, ಅದರಿಂದ ನಮಗೆ ಏನು ಅಂತ ಸ್ವಾರ್ಥದಿಂದಲೋ ಅಥವಾ ಆದರ್ಶದಿಂದ ನಾವು ಕೇಳಿಕೊಂಡಾಗ ಆ ವ್ಯಕ್ತಿಯನ್ನು ಗೌರವಿಸಿದ್ರೆ ನಮಗೇನು ಸಿಗುತ್ತೆ ಅಂತಂದರೆ ಏನಾದ್ರು ಸಿಗಬೇಕಲ್ವಾ? ಏನು ಸಿಗಬಹುದು ಅಂತಂದರೆ ದೇವೇಗೌಡರಲ್ಲಿ ಇರ್ತಕ್ಕಂಥ ಮೂಲ ಶಕ್ತಿ ಯಾವುದಪ್ಪ ಅಂದರೆ ಅವರ ಆಧ್ಯಾತ್ಮಿಕ ಶಕ್ತಿ ಮತ್ತು ಅವರ ಭಕ್ತಿ ಮತ್ತು ಹಿರಿಯರು, ಗುರು ಹಿರಿಯರ ಬಗ್ಗೆ ಇರ್ತಕ್ಕಂಥ ಗೌರವ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡೆ, ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತು ಬರುತ್ತೆ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡೆ, ಮಹಿಮೆ ಕಾಂಬಡೆ ಸಂಸ್ಕಾರವಿರಬೇಕು ತಾಮಸಿಗೆ ವರವೆಲ್ಲೋ ಮಂಕುತಿಮ್ಮ. ದಿವ್ಯ ಚೈತನ್ಯ ಯಾವುದೇ ಶಕ್ತಿಯ ಮುಖಾಂತರ ಬಂದ್ರೂ ಕೂಡ, ಈಗ ಉದಾಹರಣೆಗೆ ಎಲೆಕ್ಟ್ರಿಸಿಟಿ ಬಲ್ಪಿನ ಮುಖಾಂತರ ಬಂದ್ರೂ ಕೂಡ ಅಲ್ಲಿಯೂ ಕೂಡ ಬೆಳಕಾಗುತ್ತೆ. ಫ್ಯಾನ್ ಮುಖಾಂತರ ಬಂದರೆ ಅದು ಕೂಡ ಶಕ್ತಿನ ಪಡ್ಕೊಳ್ಳುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯ ಮುಖಾಂತರ ಯಾವುದೇ ವಲಯ, ಯಾವುದೇ ಕ್ಷೇತ್ರದಲ್ಲಿ ಶಕ್ತಿ ಬರ್ತಾ ಇದೆ, ಆ ವ್ಯಕ್ತಿಯಿಂದ ಸೇವೆ ಆಗ್ತಾ ಇದೆ ಅಂದರೆ ಆದರೆ ಹಿಂದೆ ಇರ್ತಕ್ಕಂಥದ್ದು ದಿವ್ಯ ಶಕ್ತಿಯೇ ಅಂತ ನಾವು ಭಾವಿಸಿದ್ದೇ ಆದರೆ ಆಗ ನಮ್ಮ ಬದುಕಿಗೂ ಒಂದಿಷ್ಟು ಶಕ್ತಿ ಬರ್ತದೆ. ಹಾಗಾಗಿ ದೇವೇಗೌಡರು ನಾನು ನೋಡಿದಾಗಲೆಲ್ಲ ಅವರ ಮುಖಾಂತರ ಪ್ರವಹಿಸ್ತಾ ಇರ್ತಕ್ಕಂಥ ಶಕ್ತಿ ಯಾವುದಪ್ಪ ಇರ್ಬೋದು ಅಂತಂದರೆ, ಹೇಳಿದ್ನಲ್ಲ ಕಗ್ಗ ಮಾತು, ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡೆ, ಮಹಿಮೆ ಕಾಂಬಡೆ ಸಂಸ್ಕಾರವಿರಬೇಕು ನಿನಗೆ ತಾಮಸಿಗೆ ವರವೆಲ್ಲೋ ಮಂಕುತಿಮ್ಮ. ದೇವೇಗೌಡರು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ನಂಜಾವಧ ಸ್ವಾಮಿಗಳು ಹೇಳ್ತಾ ಇದ್ರಲ್ಲ ಗೊಣ್ಣೆ ಸುರ್ಕನ ಕಥೆಯನ್ನು, ಆ ಬಿಸಿಲು, ಅದು ಸುಡು ಬಿಸಿಲಿನಲ್ಲಿ ಆ ಯಮ್ಮ ಕೇಳಿದಾಗ ಬಡವಡಿಕೆಯನ್ನು ಸ್ವಾಮಿಗಳು ಚೆನ್ನಾಗಿ ಹೇಳಿದರು. ಸಹಜವಾಗಿ ಒಂದು ಭಾವನೆ ಬರ್ತದೆ, ಈ ಹುಡುಗ ಏನಾಗ್ತಾನೆ ನೋಡಿ, ಕೈ ತೋರಿಸೋದು ಮುಖ ತೋರಿಸೋದು ನಮ್ಮ ಅಮ್ಮಂದ್ರಿಗಿದ್ದಂತಹದ್ದೇನೆ. ಆ ಯಮ್ಮ ಕೇಳಿದಾಗ ಬುಡಬುಡಿಕೆಯವನು ಏನು ಹೇಳಿದ, ಒಂದು ಕ್ಷಣ ನಿಂತು ಇವ ಚಕ್ರವರ್ತಿ ಆಗ್ತಾನೆ ಅಂತ ಹೇಳಿದಾಗ ಆ ಯಮ್ಮನಿಗೂ ಅನ್ನಿಸ್ತಂತೆ, ಈ ಗೊಣ್ಣೆ ಸೂರ್ಕ ಏನೋ ಸಣ್ಣ ಪುಟ್ಟದ್ದು ಹೇಳ್ತಾರೆ ಅಂತ ಅವ್ರು ಭಾವಿಸಿದ್ರೇನೋ ಗೊತ್ತಿಲ್ಲ, ಚಕ್ರವರ್ತಿ ಆಗ್ತಾನಂತೆ ಹೋಗೋಗು ಅಂತ ಬೈದು ಕಳಿಸಿದ್ರಂತೆ. ಹಾಸನ ಜಿಲ್ಲಾ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಂಭುನಾಥ ಸ್ವಾಮಿಗಳು ಓಡಾಡಬೇಕಾದ್ರೆ ಕೊನೆಯ ದಿನ ಒಂದು ಕಾರ್ಯಕ್ರಮ ಬೇಲೂರು ಚೆನ್ನಕೇಶವ ದೇವಸ್ಥಾನದ ಆವರಣದಲ್ಲಿ ಇತ್ತು. ಅಲ್ಲಿ ಸತ್ಸಂಗದ ಸಂದರ್ಭದಲ್ಲಿ ಒಬ್ಬ ಯುವಕ ಎದ್ದು ಕೇಳಿದ, ಬೇಲೂರು ಚೆನ್ನಕೇಶವ ದೇವಸ್ಥಾನವನ್ನು ಶಾಂತಲಾದೇವಿಯ ಮಾರ್ಗದರ್ಶನದಲ್ಲಿ ವಿಷ್ಣುವರ್ಧನ ಕಟ್ಟಿದ್ರು ಕೂಡ ಹೊಯ್ಸಳ ಸಾಮ್ರಾಜ್ಯ. ಈ ಗಂಗಾ ಸಾಮ್ರಾಜ್ಯದ ಏನು ಸಾಮ್ರಾಟ ಶ್ರೀ ಪುರುಷ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಲ್ಲ, ಇದಕ್ಕೂ ಮುಂಚೆ ಇದ್ದಂತಹದ್ದೊಂದು ಗಂಗಾ ಸಾಮ್ರಾಜ್ಯ. ಅದರ ಆ ಡಿಕ್ಲೈನ್ ಆದಮೇಲೆ ರೈಸ್ ಆದದ್ದು ಹೊಯ್ಸಳ ಸಾಮ್ರಾಜ್ಯ. ವಿಷ್ಣುವರ್ಧನ ಹೆಸರು ಜನಜನಿತವಾಗಿರ್ತಕ್ಕಂಥದ್ದು. ಅಲ್ಲಿ ಒಬ್ಬ ಹುಡುಗ ಯುವಕ ಇದ್ದು ಕೇಳಿದ, ಹಾಸನ ಅಂತಂದರೆ ದೇವೇಗೌಡರನ್ನ ಬಿಟ್ಟು ನಾವು ಯಾರು ಯೋಚನೆ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ಬೇಲೂರು ಚೆನ್ನಕೇಶವ ದೇವಸ್ಥಾನ ಅಂತಂದರೆ ವಿಷ್ಣುವರ್ಧನನ್ನ ಬಿಟ್ಟು ಕೂಡ ನೋಡಲಿಕ್ಕೆ ಆಗೋದಿಲ್ಲ. Swamiji, in what way you are distinguish Deve Gowdaji and Vishnuvardhana ಅಂತ ಕೇಳಿದರು. ಆ ಚಿಕ್ಕ ವಯಸ್ಸಿನ ಆ ಬುಡಬಡಿಕೆ ಅವನ ಮಾತನ್ನು ಕೇಳಿದಾಗ ಅದು ನೆನಪಾದದ್ದು ಏನು ಅಂತಂದರೆ, ನಾನು ಹುಡುಗನಿಗೆ ಹೇಳಿದೆ, ವಿಷ್ಣುವರ್ಧನ ಒಂದು ಪ್ರಾಂತ್ಯವನ್ನು ಆಳಿದ. ನಮ್ಮ ಸುಗತ ಶ್ರೀನಿವಾಸರಾಜರವರು ಅದನ್ನು ವಿಸ್ತೃತವಾಗಿ ಅವರು ಹೇಳಿದರು, ನಿಮ್ಮನ್ನು ಮರ್ತಿದ್ದೆ. ವಿಷ್ಣುವರ್ಧನ ಹೊಯ್ಸಳ ಸಾಮ್ರಾಜ್ಯ ಒಂದು ಪ್ರಾಂತ್ಯಕ್ಕೆ ಸೇರಿದಂತಹದ್ದು. ಆದರೆ ದೇವೇಗೌಡರು ಎಷ್ಟು ಕಾಲ ಇದ್ದರು ಅನ್ನೋದು ಬೇರೆಯೇ ವಿಚಾರ. 10 ವರ್ಷ ಆಳ್ದವರು ಇಲ್ಲ, 2 ವರ್ಷ ಆಳ್ದವರು ಇಲ್ಲ, ಅದು ಬೇರೆ ವಿಚಾರ. ಆದರೆ ದೇವೇಗೌಡರು ಅಖಂಡ ಭಾರತವನ್ನು ಆಳಿದ್ರಲ್ಲ, ಅದನ್ನೇನಂತ ಕರಿತೀವಿ? ಚಕ್ರವರ್ತಿ ಅಂತ ಕರಿತೀವಿ. ಅದನ್ನು ಪೂಜ್ಯ ಸ್ವಾಮೀಜಿಯವರು ಕೂಡ ಹೇಳಿದರು. ಈ ಮಾತನ್ನು ಹುಡುಗನಿಗೆ ನಾನು ಒಂದು ಹೇಳಿದೆ. ಇಂತಹ ದೇವೇಗೌಡರವರನ್ನು ಇಂದಿನ ಯುವಕರು, ಅದರಲ್ಲೂ ಕೂಡ ರಾಜಕಾರಣಕ್ಕೆ ಬರ್ತಕ್ಕಂಥವರಿಗೆ ಮಾದರಿ ಆಗಬೇಕಾದಂಥ ಅವಶ್ಯಕತೆ ಖಂಡಿತ ಇದೆ. ಹಿಂದೊಮ್ಮೆ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಸಾಕಷ್ಟು ವ್ಯವಹಾರವನ್ನು ಮಾಡಬೇಕಾಗಿ ಬರ್ತದೆ. ಅವರ ಪಕ್ಷದ ಓರ್ವ ವ್ಯಕ್ತಿ ಇವರು ನಿರಾಕರಿಸಿದ್ದಂಥ ಯಾವುದೋ ಒಂದು ಡೀಲನ್ನು ಪಾಸಿಟಿವ್ ಆಗಿ ದೇಶದ ಸಂರಕ್ಷಣೆಗೆ ಏನಾದರೂ ಮತ್ತೊಮ್ಮೆ ಇದನ್ನು ಕುದುರಿಸಬಹುದಾ ಅಂತ ಯೋಚನೆ ಮಾಡಿದಾಗ ಆ ಒಂದು ವಿಚಾರವನ್ನು ಗೌಡ್ರ ಹತ್ರ ಪ್ರಧಾನಮಂತ್ರಿಯಾಗಿದ್ದಾಗ ತೊಗೊಂಡು ಬಂದಾಗ ಗೌಡ್ರು ಒಂದು ಮಾತನ್ನು ಹೇಳಿದ್ರಂತೆ, ಬೇಡಪ್ಪ ಆ ಡೀಲು ಗೌರವ ತರ್ತಕ್ಕಂತಹದ್ದಲ್ಲ ಅಂತ ಹೇಳಿದ್ರಂತೆ. ಮತ್ತೆ ಸ್ವಲ್ಪ ಇನ್ಸಿಸ್ಟ್ ಮಾಡಿದಾಗ ಗೌಡ್ರು ಹೇಳಿದ್ರಂತೆ, ನೋಡಪ್ಪ ಬೆಂಗಳೂರಿನಿಂದ ಬರಬೇಕಾದ್ರೆ ಬರಿಗೈಲಿ ಬರ್ತಾ ಮೈತುಂಬ ಮರ್ಯಾದೆಯನ್ನು ಹೊತ್ಕೊಂಡು ಬಂದಿದ್ದೇನೆ, ಆದರೆ ಈ ಡೀಲ್ ಬರಲಿಕ್ಕೆ ಬಂದಿರತಕ್ಕಂಥ ವ್ಯಕ್ತಿಯ ಸ್ವಭಾವ ನಿನಗೆ ಗೊತ್ತಿಲ್ಲ. ಮೈತುಂಬ ಕೈ ತುಂಬ ಹಣ ಏನೋ ಬರಬಹುದು, ಆದರೆ ಮೈತುಂಬ ಇರತಕ್ಕಂಥ ಗೌರವವನ್ನು ಕಳ್ಕೊಂಡು ನಾನು ಮತ್ತೆ ಬೆಂಗಳೂರಿಗೆ ಹೋಗ್ಲಿಕ್ಕೆ ರೆಡಿ ಇಲ್ಲ. ಶಿವ ಕೊಟ್ಟಿರ್ತಕ್ಕಂಥ ಈ ಅಧಿಕಾರ ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಇದು ದೇವೇಗೌಡರು. ಇಂತಹ ಹತ್ತು ಹಲವಾರು ವಿಚಾರಗಳನ್ನು ಅವ್ರ ಬಗೆಗೆ ನಾವು ಹೇಳಲಿಕ್ಕೆ ಸಾಧ್ಯತೆ ಇದೆ, ಅವಕಾಶ ಇದೆ. ಅಂತಹ ಗೌಡರನ್ನ ಹೆಚ್ಚು ಹೆಚ್ಚು ಸಮಾಜದಲ್ಲಿ, ಯುವಕರ ಮಧ್ಯದಲ್ಲಿ, ಸಾಮಾಜಿಕ ಸೇವಾ ಕ್ಷೇತ್ರಕ್ಕೆ, ರಾಜಕಾರಣ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿಗಳ ಮುಂದೆ ಗೌರವಿಸ್ತಕ್ಕಂಥದ್ದು, ಅವರ ಆದರ್ಶದ ಸಾಕಷ್ಟು ಗುಣಗಳನ್ನು ಹೇಳ್ತಕ್ಕಂಥದ್ದು ಒಂದು ಮೌಲ್ಯಾಧಾರಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಅವರು ತುಂಬ ಮುಜುಗರದಿಂದಲೇ ಇಲ್ಲಿಗೆ ಬರಲಿಕ್ಕೆ ಒಪ್ಪಿಕೊಂಡಂತಹದ್ದು. ಒಂದು ಪೂಜ್ಯ ಸ್ವಾಮೀಜಿಯವರು ಒಂದು ಮಾತನ್ನು ಪುಸ್ತಕದಿಂದ ಹೆಕ್ಕಿ ಹೇಳಿದರು, I am a born fighter, I am self made man, I am a born fighter, of course I am self made man, I have no god fathers. ಕೇಳಿಸ್ಕೊಂಡಿಲ್ವಾ? I have no god fathers. ಯಾಕೆ ಗಾಡ್ ಫಾದರ್ಸ್ ಇಲ್ಲ ಅಂತ ಹೇಳಿದರೆ, always he believed that there is a god for him ಅಂತ ಅಂದ್ಬಿಟ್ಟು. ದೇವರ ಮೇಲೆ ನಂಬಿಕೆ ಇಲ್ಲದವರಿಗೆ ಗಾಡ್ ಫಾದರ್ಸ್ ಬೇಕೆ ಹೊರತು ದೇವರೇ ಸದಾ ನನ್ನ ಜೊತೆ ಇದ್ದಾನೆ ಅಂತ ಭಾವಿಸಿದವರಿಗೆ ಗಾಡ್ ಫಾದರ್ಸ್ ಯಾಕೆ ಬೇಕು? ಸದಾ ದೇವರ ಮೇಲೆ ನಂಬಿಕೆಯನ್ನು ಇಟ್ಟಂತಹವರು. ಮತ್ತು ಇನ್ನೊಂದು, ತುಂಬ ರಾಜಕಾರಣದ ಬಗೆಗೆ ಬೇರೆ ಬೇರೆ ವಿಚಾರದ ಬಗ್ಗೆ ಮಾತನಾಡಿದ್ರು ಕೂಡ ತುಂಬ ಸನಿಹದಿಂದ ಅವರ ಒಡನಾಟದಲ್ಲಿ ನೋಡಿದಾಗ ಒಂದು ಮಾತು ನನಗೆ ಸ್ಪಷ್ಟವಾಗಿ ನೆನಪಾಗುತ್ತೆ. ಏನು ಹೇಳ್ತಾರೆ? ಸುಮ್ಮನೆ ನೋಡಿ, ಆಲ್ಬರ್ಟ್ ಐನ್ಸ್ಟೈನ್ಗೆ ಒಂದು ಮಾತನ್ನ ಕೇಳಿದ್ರಂತೆ. ಈ ಅದು ಜನರಲ್ ರಿಲೇಟಿವಿಟಿ ಥಿಯರಿ ಕೊಟ್ರಲ್ಲ, ವಿಶೇಷ ಸಾಪೇಕ್ಷ ಸಿದ್ಧಾಂತವನ್ನು ಕೊಟ್ರಲ್ಲ, ಮಾಧ್ಯಮದವರು ಕೇಳಿದಾಗ ಈ ಸಾಪೇಕ್ಷ ಸಿದ್ಧಾಂತವನ್ನು ನೀವೇನಾದರೂ ಕೊಡದಲ್ಲೇ ಹೋಗಿದ್ದಿದ್ರೆ ಇನ್ನೆಷ್ಟು ಶತಮಾನಗಳು ಬೇಕಾಗ್ತಿತ್ತು ಈ ಸಿದ್ಧಾಂತವನ್ನು ಜಗತ್ತಿಗೆ ಕೊಡಲಿಕ್ಕೆ ಅಂತ ಅವರ ಮಹಿಮೆಯನ್ನು ಹೇಳಲಿಕ್ಕೋಸ್ಕರ ಅವರು ಹೇಳಿದ್ರಂತೆ. ಐನ್ಸ್ಟೈನ್ ಏನು ಹೇಳಿದಂತೆ ಗೊತ್ತಾ? ಐನ್ಸ್ಟೈನ್ ಹೇಳ್ತಾನೆ, ನಾನು ಅಲ್ಲದೆ ಹೋಗಿದ್ರು ಕೂಡ ಈ ಸಾಪೇಕ್ಷ ಸಿದ್ಧಾಂತವನ್ನು, ಈ ಅಸ್ತಿತ್ವ ಅಂತ ಒಂದು ಇದೆಯಲ್ಲ, ಎಕ್ಸಿಸ್ಟೆನ್ಸ್ ಇದೆಯಲ್ಲ, ಈ ಎಕ್ಸಿಸ್ಟೆನ್ಸು ಇನ್ಯಾರ ಮುಖಾಂತರನಾದ್ರೂ ಖಂಡಿತ ಆದಷ್ಟು ಬೇಗ ಜಗತ್ತಿಗೆ ಕೊಡ್ತಾನೇ ಇತ್ತು ಅಂತ ಅವ್ರ ಮಾತನ್ನು ಹೇಳಿದ್ರಂತೆ, ಅವರ ಹಂಬಲ್ನೆಸ್. ಇದರ ಬಗೆಗೆ, ಸ್ಪೆಸಿಫಿಕ್ ರಿಲೇಟಿವಿಟಿ ಬಗೆಗೆ ಬರ್ಟ್ರಂಡ್ ರಸಲ್ ಅಂತ ಶ್ರೇಷ್ಠ ಒಬ್ಬ ತತ್ವಜ್ಞಾನಿ ABC of specific relativity ಅಂತ ಒಂದು ಪುಸ್ತಕವನ್ನು ಬರೆದಿದ್ದಾನೆ. ಯಾರೋ ಕೇಳಿದ್ರಂತೆ, why only ABC, why not it is till XYZ, ABCD EFGH ಎಲ್ಲ ಇದಲ್ಲ, ಅಲ್ಲಿವರೆಗೂ ಯಾಕೆ ನೀವು ಬರೀಲಿಲ್ಲ ಅಂತ ಕೇಳಿದರೆ ಬರ್ಟ್ರಂಡ್ ರಸಲ್ ಹೇಳಿದ್ದಂತೆ, ಮೊದಲು ABC ಅರ್ಥ ಮಾಡ್ಕೊಳೋಣ, ಆಮೇಲೆ ಉಳಿದದನ್ನು ಅರ್ಥ ಮಾಡ್ಕೊಳೋಣ ಅಂತ ಹೇಳಿದ್ದಂತೆ. ಇದು ಯಾತಕ್ಕೆ ಇಲ್ಲೇ ವ್ಯಕ್ತ ಮಾಡ್ತಾ ಇದ್ದೀನಿ ಅಂದರೆ, ಅಸ್ತಿತ್ವ, I mean existence, when it wants to give something to the society, to the prevailing modern world, ಆಗ ತನಗೆ ಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡು ಅವನ ಮುಖಾಂತರ ತನಗೆ ಬೇಕಾಗಿರ್ತಕ್ಕಂಥದ್ದನ್ನು ಮಾಡಿಸ್ಕೊಳ್ತಕ್ಕಂಥದ್ದನ್ನು ಸುಮಾರು ಜನ ಒಪ್ಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ದೇವೇಗೌಡರು ಅಷ್ಟು ಮಟ್ಟಕ್ಕೆ ಬೆಳೆದು ಇನ್ನೂ ಇಷ್ಟು ದಿನ ನಮ್ಮ ಮಧ್ಯದಲ್ಲಿ ಇನ್ನೂ ಸ್ವಲ್ಪ ಕಾಲ ಖಂಡಿತ ನಮ್ಮ ಜೊತೆಲಿ ಇರ್ತಾರೆ ಅಂತಂದರೆ, ಅವರು ಹೌದು ಗಾಡ್ ಫಾದರ್ಸ್ ಇಲ್ಲದಿರ್ಬೋದು, ಆದರೆ ಅವರಿಗೆ ಗಾಡ್ ಇದ್ದಾರೆ, ಅಸ್ತಿತ್ವ ಅವರನ್ನು ಆಯ್ಕೆ ಮಾಡಿಕೊಂಡಿದೆ. ಆ ಅಸ್ತಿತ್ವ ತನ್ನ ಆಯ್ಕೆಯ ವ್ಯಕ್ತಿ ಮುಖಾಂತರ ಸಾಕಷ್ಟು ಶಕ್ತಿಯನ್ನು ಜಗತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಅಂತಹ ಅಸ್ತಿತ್ವದಿಂದ ಆಯ್ಕೆಯಾದಂಥ ಮಹಾನ್ ವ್ಯಕ್ತಿ ದೇವೇಗೌಡರು ಅಂತ ನನ್ನ ಭಾವನೆ ಇರೋದ್ರಿಂದ ಅವರ ಅಸ್ತಿತ್ವಕ್ಕೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ಬಹುವಾಗಿರ್ತಕ್ಕಂಥ ಗೌರವ ನಮ್ಮ ಕಡೆಯಿಂದ. ರಾಮನಗರದ ಮಠದಲ್ಲಿ ಅಂತರ್ಶಾಲೆ ಉಂಟು, ನಿಮಗೆ ಗೊತ್ತು, ನಿಮ್ಮ ಚುಂಚನಗಿರಿ ಮಠದ ಅಂತರ್ಶಾಲೆ ಇದೆ. ಗೌಡ್ರಲ್ಲಿಗೆ ಎಲೆಕ್ಷನ್ಗೆ ಬಂದಾಗ ಪೂಜ್ಯ ಸತುರ್ಷಿಗಳಾಗಲೇ ತಾಯಿ ಅಮ್ಮ ಚೆನ್ನಮ್ಮನವ್ರ ಬಗೆಗೆ ಹೇಳಿದರು. ಆ ಹೋಗೋ ಸಂದರ್ಭದಲ್ಲಿ ಆಗ್ತಾನೆ ರಾಮನಗರ ಮಠಕ್ಕೆ ಸನ್ಯಾಸಿ ಆಗಲಿಕ್ಕೋಸ್ಕರ ಅಂಧರ ಶಾಲೆಗೆ ಪೂಜ್ಯ ಗುರುಗಳು ತಗೊಂಡು ನನ್ನನ್ನು ಅಲ್ಲಿ ಹಾಕಿದರು. ಎಲೆಕ್ಷನ್ ಮುಗಿದ ಕೊನೆಯಲ್ಲಿ ಗೌಡ್ರಿಗೆ ಹೇಳಿದರು ಚೆನ್ನಮ್ಮನವರು, ನೋಡಿ ಮಠಕ್ಕೆ ಬಂದು ಗುರುಗಳ ಆಶೀರ್ವಾದ ತಗೊಂಡಿದ್ದೀರಿ, ಅಂಧ ಮಕ್ಕಳನ್ನೆಲ್ಲ ನೋಡಿದ್ದೀರಿ, ನೀವು ಪ್ರಧಾನಮಂತ್ರಿ ಆಗ್ತಿರಲ್ಲ, ಅಷ್ಟೊತ್ತಿಗಾಗಲೇ ಸ್ವಲ್ಪ ಇದಿತ್ತಲ್ಲ, ಆದಾಗ ಯಾವ ಕಾರಣಕ್ಕೂ ಅಂಧರ ಮಕ್ಕಳ ಶಾಲೆಯನ್ನು ನೀವು ಮರಿಕೂಡ್ದು ಅಂತ ಹೇಳಿದ್ದು ನಾನು ಕೇಳ್ಪಟ್ಟೆ. ಅವ್ರು ಪ್ರಧಾನಮಂತ್ರಿ ಆದಮೇಲೆ ಮಾಡಿದ ಕೆಲಸ ಏನು ಗೊತ್ತಾ? ಅಂಧ ಮಕ್ಕಳನ್ನು ನೋಡಲಿಕ್ಕೋಸ್ಕರನೇ ಅಂಧ ಮಕ್ಕಳ ಶಾಲೆಯ ಮುಂದೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಅಂಧ ಮಕ್ಕಳನ್ನು, ಕುರುಡು ಮಕ್ಕಳನ್ನು ಮಾತನಾಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ರಾಮನಗರದಲ್ಲಿ ಮಾಡಿದಂತಹದ್ದು. ಇಷ್ಟು ಕೆಳಹಂತದ ಎಲ್ಲ ಸ್ತರದ ಭಾವನೆಗಳನ್ನು ಅರ್ಥ ಮಾಡಿಕೊಡ್ತಕ್ಕಂಥ ಶಕ್ತಿ ಅವರಿಗೆ ಇದೆ. ಅವರು ತುಂಬ ದೈವಿ ಭಕ್ತರು, ಸದಾ ಓದ್ತಾ ಇರ್ತಾರೆ. ಅವರ ಮೂಲ ಶಕ್ತಿ ನನ್ನ ಪ್ರಕಾರ ಅವರ ತಿನ್ನುವ ಅನ್ನದಲ್ಲೂ ಅಲ್ಲ, ಊಟದಲ್ಲಿಯೂ ಅಲ್ಲ, ಬೇರೆ ಏನೂ ಅಲ್ಲ. ಅವರು ದೈವದಲ್ಲಿ ಇಟ್ಟಿರ್ತಕ್ಕಂಥ ಬಹುದೊಡ್ಡ ನಂಬಿಕೆ ಮತ್ತು ಅದನ್ನು ಪ್ರಾಕ್ಟೀಸ್ ಮಾಡ್ತಕ್ಕಂತಹದ್ದು. ಆ ನಂತರ ನೀವು ಫ್ಲೈಟ್ನಲ್ಲಿ ಹೋಗ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿದ್ರಿ, ಇತ್ತೀಚೆಗೆ ಒಬ್ಬ ರಾಜಕಾರಣಿ ಹೇಳ್ತಾ ಇದ್ರು, could able to talk to Deve Gowdaji ಅಂತ ಕೇಳಿದರೆ ಎಲ್ಲಿ ಸ್ವಾಮೀಜಿ ಮಾತನಾಡೋದು ಯಾಕೆ ಅಂತ ಕೇಳಿದೆ. ಆ 2.5 ಗಂಟೆ ಪಯಣದಲ್ಲಿ ಸುಮಾರು 2 ಗಂಟೆಗಳ ಕಾಲ ಒಂದು ಕಡೆ ವಿಷ್ಣು ಸಹಸ್ರನಾಮ, ಇನ್ನೊಂದು ಕಡೆ ಲಲಿತಾ ಸಹಸ್ರನಾಮ, ಇನ್ನೊಂದು ಕಡೆ ಶಿವಸ್ತೋತ್ರ, ಇನ್ನೊಂದು ಕಡೆ ಕಾಲಭೈರವೇಶ್ವರ ನೀವೇನು ಪುಸ್ತಕ ಕೊಟ್ಟಿದ್ದಂತ ಆ ಪುಸ್ತಕ ಓದೋದು, ಇದೆಲ್ಲ ಆಗಿ ಕೊನೆಗೆ ಅಂಜನಿ ಕೈನಲ್ಲಿ ಮೇಲುಗಡೆ ಇಡಿಸಿದ ಮೇಲೆ ಏನಪ್ಪ ಚೆನ್ನಾಗಿದೆಯಾ ಅಂತ ಮಾತನಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿಗೆ ಲ್ಯಾಂಡಿಂಗ್ ಆಯಿತು ಫ್ಲೈಟು ಅಂತ. ನಾವೆಷ್ಟು ಜನ ಮಾಡ್ತೇವೆ? ಇಲ್ಲ ಮಲಕೊಳ್ತೇವೆ, ಇಲ್ಲ ಬೇರೆ ಬೇರೆ ಮಾತನಾಡ್ತಿರ್ತೇವೆ. ದೈವದ ಮೇಲಿನ ಅಸ್ತಿತ್ವದ ಮೇಲೆ ಇಟ್ಟಿರ್ತಕ್ಕಂಥ ಆ ನಂಬಿಕೆ, ಅಸ್ತಿತ್ವದಿಂದ ಅವರು ತೆಗೆದುಕೊಳ್ತಾ ಇರ್ತಕ್ಕಂಥ ಸಂಸ್ಕಾರ ಮತ್ತು ಶಕ್ತಿ ಅವರನ್ನು ಇಂದಿಗೂ ಕೂಡ ಪ್ರಸ್ತುತವಾಗಿಸಿದೆ. ಅಂತಹ ದೊಡ್ಡ ಗೌಡರನ್ನ ಇವತ್ತು ಸನ್ಮಾನಿಸೋದು ಅಂತಂದರೆ ಒಂಥರ ಆಗುತ್ತೆ, ಆದರೆ ಗೌರವಿಸ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಯುವಕರಿಗೆ ಪರಿಚಯ ಮಾಡಿಸ್ತಕ್ಕಂಥ ಈ ಪವಿತ್ರ ಗಳಿಗೆಯಲ್ಲಿ ನಾವು ಕೂಡ ಭಾಗಿಗಳಾಗಲಿಕ್ಕೆ ಅವಕಾಶ ಆದದ್ದು ತುಂಬ ತುಂಬ ಸಂತೋಷ ಇದೆ. ಅವರನ್ನು ನಾವು ಮತ್ತೊಮ್ಮೆ ಶ್ರೀಮಠದ ಮುಖಾಂತರ ಗೌರವಿಸ್ತಾ ನೂರ್ಕಾಲ ಅವರು ಬದುಕಲಿ. ಅವರು ಹೇಳ್ತಾ ಇದ್ರು, ನನ್ನ ಕೈಕಾಲು ಸ್ವಲ್ಪ ಸುಸ್ತಾಗಿರ್ಬೋದು, ಆದರೆ ಬ್ರೈನ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಸಂದರ್ಭದಲ್ಲಿ ಹೇಳ್ತಾರೆ ನೋಡಿ, 99 ವರ್ಷ ವಯಸ್ಸಾಗಿದ್ದಾಗ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಬರ್ಡೇ ಸಂದರ್ಭದಲ್ಲಿ ಪತ್ರಕರ್ತರು ಕೇಳಿದ್ರಂತೆ, can we hope for 100th year ಅಂತ ಕೇಳಿದ್ರಂತೆ. ಅಂದರೆ 100ನೇ ವರ್ಷದ ಬರ್ಡೇ ಬಗೆಗೆ ನಾವು ಆ ಭರವಸೆ ಇಟ್ಕೊಳ್ಬೋದಂತ ಕೇಳಿದರೆ ವಿಶ್ವೇಶ್ವರಯ್ಯನವ್ರು ಹೇಳಿದ್ರಂತೆ, hello young man, do you have any problem with your health ಅಂತ ಕೇಳಿದ್ರಂತೆ. ಅವ್ರು ಕೇಳಿತ್ತು ನೀವು 100 ವರ್ಷ ಬದುಕ್ತೀರಾ ಅಂತ ಇಂಡೈರೆಕ್ಟಾಗಿ ಅವನು ಕೇಳಿದರೆ, ವಿಶ್ವೇಶ್ವರಯ್ಯನವರಿಗೆ ಜೀವನ ಪ್ರೀತಿ, ಜೀವನೋತ್ಸಾಹ ಎಷ್ಟಿತ್ತು ಅಂತಂದರೆ, ಯಾಕಪ್ಪ ನಿನ್ನ ಆರೋಗ್ಯದ ಬಗ್ಗೆ ನಿನಗೇನು ಸಮಸ್ಯೆ ಇದೆಯಾ ಅಂತ ಕೇಳಿದ್ರಂತೆ. ದೇವೇಗೌಡರು ಬಹಳ ಕಾಲ ಇರ್ತಾರೆ, ನಮ್ಮ ಜೊತೆಯಲ್ಲೇ ಇರ್ತಾರೆ. ನಾವು ಬಯಸ್ಬೇಕಾಗಿರ್ತಕ್ಕಂಥದ್ದು ಅವರು 100 ವರ್ಷ ಬದುಕನ್ನು ಕಳೆಯೋ ಸಂದರ್ಭದಲ್ಲಿ ನಾವು ಕೂಡ ಅವ್ರ ಜೊತೆ ಇರೋ ರೀತಿಯಲ್ಲಿ ಪ್ರಾರ್ಥನೆ ಮಾಡೋಣ ಭಗವಂತನ ಅಂತ ಹೇಳಿ ಇವತ್ತಿನ ಈ ಹೊತ್ತಿನಲ್ಲಿ ಮುಂದೆ ಇರ್ತಕ್ಕಂಥ ಬಹುದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥ ಹಲವಾರು ಹಲವಾರು ನಿಮ್ಮಂತಹವರನ್ನು ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು, ಗುರುತಿಸಿರ್ತಕ್ಕಂಥದ್ದು ನಮಗೆ ಸಹಜವಾಗಿ ಸಂತೋಷ ಆಗಿದೆ. ಆದರೆ ದೇವೇಗೌಡರವರಿಗೆ ವಿಶೇಷವಾಗಿ ಸಂತೋಷವಾಗಿದೆ. ಆ ಸಂತೋಷದಲ್ಲಿ ನಾವು ಭಾಗಿಯಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಶ್ರೀ ಗುರುದೇವ.